ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ.
ಥೂ, ಬಾಯಿ ಒಳಗಡೆಗೆಲ್ಲ ಓಟೈತೆ. ಅಯ್ಯೋ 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 ಅಯ್ಯೋ.
ನಾ ಕೈಯಾಗಿನ ಬೈಸ್ಕೊಂತ ನೋಡ್ತೀಯ.
ಗುರುಗಳಿಗೆ ಎಲ್ರಿಗೂ ನಮಸ್ಕಾರ. ಇವಾಗ ಏನು ವಿಡಿಯೋ ಮಾಡ್ತೀನಿ ಅಂದರೆ ನಾರ್ಮಲ್ ಮನೆಗೆ ವ್ಲಾಗ್ ಮಾಡ್ತಾ ಇದ್ದೀರಿ. ಲಾಸ್ಟ್ ಟೈಮ್ prank ಮಾಡಿರೋದು ಫುಲ್ಲು ಕಾಮೆಂಟ್, ನೆಗೆಟಿವ್ ಕಾಮೆಂಟ್ ಇದೆ. ನಾನು ಇವಳ ಮೇಲೆ ಹಸು ಗಂಜಲ prank ಮಾಡಿದ್ದೀನಿ, ಒಂದು ಬೇಜಾನ್ ಪ್ರ್ಯಾಂಕ್ಗಳು ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಹೋಗ್ಲಿ ಅಂತ ಬಿಟ್ಬಿಟ್ಟೆ. ವ್ಲಾಗ್ ಹಂಗೆ ಮಾಡಿಕೊಂಡು ಮಾತಾಡ್ತಾ ಇರ್ತೀನಿ, ನಾರ್ಮಲ್ ಹಂಗೆ ರೆಗ್ಯುಲರಾಗಿ ಮಾತಾಡ್ತಾ ಇರೋದು. ಇವಾಗ ಏನಂದರೆ, ಇವಾಗ ಏನು ವ್ಲಾಗ್ ಮಾಡೋಣ,
ಏನು ಮಾಡೋದು? ಏನು ಮಾಡೋಣ?
ಏನು ವ್ಲಾಗ್ ಮಾಡೋಣ ಅಂದರೆ, ಮೊನ್ನೆ ಚಿಕನ್ ಮಾಡೋದನ್ನ ವ್ಲಾಗ್ ಮಾಡಿದ್ದೀರಿ. ಇವಾಗ ಏನು ವ್ಲಾಗ್ ಮಾಡೋಣ ಅಂದರೆ ಗೊತ್ತಾಗ್ತಾ ಇಲ್ಲ. ಹೋಮ್ ಟೂರ್ ಮಾಡೋಣ?
ಬೇಡ ಬೇಡ.
ಹಾಂ, ಹೋಮ್ ಟೂರ್ ಬೇಡ. ನಮ್ದು ಇರೋದೇ ಚಿಕ್ಕ ಮನೆ, ಆದರೆ ಹೋಮ್ ಟೂರ್ ಮಾಡೋದ್ರೆ ಎಲ್ಲಿ ಇದಾಗ್ತೈತೆ. ನಂಗೆ ಕೂದಲು ಕಟ್ ಮಾಡ್ತೀಯ? ಕೂದಲು ನಂಗೆ ಕೂದಲು ಕಟ್ ಮಾಡ್ತೀಯ? ಕೂದಲು ಕಟ್ ಮಾಡ್ತೀಯಾ? ಫ್ರೆಂಡ್ಸ್, ಇದೇ prank ಮಾಡೋಣ ಅನ್ಕೊಂಡಿದ್ದು. ಇವಳು ನಾರ್ಮಲ್ ಆಗಿ ಕ್ಯಾಮ್ರಾ ಹಾಕಿದ್ರೆ, ಇವಾಗ ಎಲ್ಲಿ ಮನೇಲಿ ಕ್ಯಾಮ್ರಾ ಹಾಕಿದ್ರು ಗೊತ್ತಾಗ್ಬಿಡ್ತೈತೆ. ಇವಾಗ ಎಲ್ಲಿ ಕ್ಯಾಮ್ರಾ ಹಾಕಿದ್ರು ಗೊತ್ತಾಗ್ಬಿಡ್ತೈತೆ. ಅದಕ್ಕೋಸ್ಕರ ಏನು ಮಾಡಿದೆ ಅಂದರೆ, ವ್ಲಾಗ್ ಮಾಡೋ ಥರ ಸ್ಟಾರ್ಟ್ ಮಾಡಿ prank ಮಾಡಿದ್ದೀನಿ. ಇವಾಗ ಈ ಮೊಟ್ಟೆದು ಇದು ಹೊಡೆದ್ರೆ ವಾಸನೆದು ಒಂದು ವಾರ ಹೋಗಲ್ಲ. ಬಾಯಿ ಒಳಗಡೆಗೆಲ್ಲ ಓಟೈತೆ. ಇದು ಮಾಡ್ತಾ ಹಿಂದೆಲ್ಲ ಬಿದ್ದೈತೆ, ಹಿಂದೆಲ್ಲ ಬಿದ್ದೈತೆ.
ಬಟ್ಟೆ ಎಲ್ಲ ಹೋಯ್ತು.
ಹ್ಞೂ, ಇನ್ನೇನು ಹಿಂದೆಲ್ಲ ಬಿದ್ದೈತೆ.
ಇಲ್ಲಿ ನೋಡಿ, ಇಲ್ಲಿ.
ಏನಾಯ್ತು? ಆಮ್ಲೆಟ್ ಹಾಕೊಂಡ್ ತಿಂತೀಯಾ?
ವಾಸನೆ.
ಆಮ್ಲೆಟ್ ಹಾಕೊಂಡ್ ತಿನ್ಬಿಡು, ಹಿಂದೆನೂ ಬಿದ್ದೈತೆ ನೋಡು.
ಇವಾಗ ಎದ್ರ ಮನೆ ಮಾಡ್ತೈತೆ. ಏನಾದ್ರು ಒಂದು ಪೇಪರ್ ಆದ್ರೂ ಕೊಡು.
ಪೇಪರಾ ಕೊಡ್ತೀನಿ ಇರು, ಪೇಪರ್ ಅಂತೆ, ಪೇಪರ್.
ಪೇಪರ್ ಕೊಡೋಕೆ ನೋಡಿ ಹಿಂಗೆ ಆಡ್ತೀಯ, ಹಾಕೋದು ಮಾತ್ರ ಹಾಕ್ಬಿಡ್ತೀಯ ಎಮ್ಮೆ ಸೆಟ್ ತೀರಿಸ್ಕೊಳಕ.
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ.
ಕೂದಲು ಕಟ್ ಮಾಡ್ತೀಯಾ? ಕೂದಲು ಕಟ್ ಮಾಡ್ತೀಯಾ?
ನಿಂಗೇನು ಬಂದಿರೋದು ದೊಡ್ಡ ರೋಗ?
ಕೂದಲು ಕಟ್ ಮಾಡ್ತೀಯಾ? ಕೂದಲು ಕಟ್ ಮಾಡ್ತೀಯಾ ಹೇಳು. ಕೂದಲು ಕಟ್ ಮಾಡ್ತೀಯಾ ನನಗೆ?
ಅಲ್ಲ ಅಲ್ಲ.
ಹಾಂ ಫ್ರೆಂಡ್ಸ್, ಇದೇನ್ರ ಗೊತ್ತಾ Revenge ತಗೊಂಡಿರೋದು?
ಇಲ್ಲ.
ಇದು ಗಂಜಲ ಕುಡ್ಸಿದೀನಿ ಅಂದ್ಬಿಟ್ಟು ಫುಲ್ ಕೂದಲೆತ್ತವಳೆ. ಇವಾಗ ಮಾಡು, ಇವಾಗ ಮಾಡು ನೀನು. ಹಾಂ, ಕೂದಲು ತೆಗಿತೀಯಾ? ನಂಗೆ ಕೂದಲು ತೆಗಿತೀಯಾ?
ಇಲ್ಲ, ತೆಗಿಲ್ಲ ಅಂತ ಹೇಳ್ದೆ ತಾನೇ ಮೊನ್ನೆ.
ನಂಗೆ ಕೂದಲು ತೆಗಿತೀಯಾ?
ತಿರ್ಗಾ ಯಾಕೆ ಹಿಂಗಾಡ್ತಾ ಇದೀಯ?
ಒಂದ್ಸಲಿ ತೆಗೆದ್ಮೇಲೆ ಇನ್ನೊಂದ್ಸಲಿ ಏನು ತೆಗಿಯೋದು? ಎಷ್ಟು ಜನ ನೆಗೆಟಿವ್ ಕಾಮೆಂಟ್ ಮಾಡಿದ್ರೆ ನಾನು ಹೇಳ್ದೆ ತಾನೆ, ಪಕ್ಕ ಕಾಮೆಂಟ್ ಮಾಡ್ತಾರೆ ಅಂತ ಹೇಳ್ದೆ ತಾನೆ ನಾನು, ನೆಗೆಟಿವ್ ಕಾಮೆಂಟ್ ಮಾಡ್ತಾರೆ ಅಂತಂದ್ರೆ. ಇವಾಗ ಸರಿ ಆಯ್ತು ಫ್ರೆಂಡ್ಸ್, ಒರ್ಸ್ಬೇಡ ನಂಕ ನೋಡು, ಮೂತಿ ಕೊಡ್ಸ್ಬಿಡ್ತೀನಿ ನಾನು.
ಗುದ್ಬಿಡ್ತೀನಿ ಆಮೇಲೆ ನಿಜವಾಗೂ ನಂಗೆ ಕೋಪ ಬಂತು ಅಂದರೆ. ಓಹ್, ಪಾಸ್ಟ್ is past ಅಂತ ನೀನೇ ಹೇಳ್ದ ಇಲ್ಲ?
ಪಾಸ್ಟ್ is past ಗೊತ್ತು ಎಲ್ರೂ. ಎಲ್ಲರೂ ಏನು ಹೇಳ್ತಾವ್ರು ಅಂದರೆ, ಅಣ್ಣ Revenge ನೀನು ತಗೋ ಅಂತ ಹೇಳ್ತಾವ್ರೆ. ಅಣ್ಣ ನೀನು ಅಕ್ಕನ ಕೂದಲು ತಲೆ ಇರೋ ಕೂದಲು ಫುಲ್ ತೆಗ್ಬಿಡು ಅಂತ ಹೇಳಿದ್ರು. ನಾನು ಹೋಗಿ ಹುಡುಗಿ ತಲೆ ಕೂದಲು ತೆಗಿಬಾರ್ದಲ್ಲ, ಸ್ವಲ್ಪ ನ್ಯಾಯವಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಮೊಟ್ಟೆ ಹೊಡೆದಿರೋದು.
ನಿಂಗೆ ಯಾವಾಗ ಬಂತ ಅಷ್ಟು ಒಳ್ಳೆ ಬುದ್ಧಿ?
ಕೂದಲು ತೆಗ್ದಾದ್ರೂ ಒಂದೇ ಸಲ ಹೋಗ್ಬಿಡ್ತೈತೆ. ಇದು ಮೊಟ್ಟೆ ಹೊಡೆದ್ರೆ 4-5 ದಿನ ವಾಸನೆ ಹೋಗಲ್ಲ, ಸ್ನಾನ ಮಾಡಿದ್ರೆ ವಾಸನೆ ಹೋಗಲ್ಲ.
ಅದು ಸ್ಥಾನ ಅಲ್ಲ, ಸ್ನಾನ.
ಒಂದು ನಾನು
ಸ್ಥಾನ ಅಲ್ಲ, ಸ್ನಾನ.
ನಾನು ಹಳ್ಳಿ ಭಾಷೆಯವರಪ್ಪ, ನನಗೆ ಬರಲ್ಲ ಸ್ನಾನ, ಸರಿನಾ?
ಹ್ಞೂ, ಹಳ್ಳಿಯವ್ನು ನೀನು.
ಏ ಥೂ, ಬುಕ್ಕೆಲ್ಲ ಹೋಯ್ತು.
ನಿಂಗೆ ನನ್ನ ತಲೆ ಹೋಯ್ತು, ನನ್ನ ಬಟ್ಟೆ ಹೋಯ್ತು ಅನ್ನೋದಿಲ್ಲ.
ನೀನೇ
ನನ್ನ ತಲೆ ಹೋಯ್ತು, ನನ್ನ ಬಟ್ಟೆ ಹೋಯ್ತು ಅನ್ನೋದಿಲ್ಲ.
ನೀನೇ ವ್ಲಾಗ್ ಮಾಡ್ತಿದ್ದೀರಿ ಅನ್ಕಂಡ?
ಇನ್ನೇನು, ನೀನು ಹೇಳಿದ್ದೆ ಅದು ತಾನೇ. ಸಡನ್ ಸಡನ್ ದೇವ್
ಹೋಗ್ಲಿ ಬಿಡು, ಸ್ನಾನ ಮಾಡ್ಬಿಡ್ತೀಯ ನೋಡು. ಇನ್ನೊಂದು
ನೀರೇ ನಿಮ್ಮ ತಾತನ ಕಾಯಿ ಸಿಕ್ಕವ್ರಲ್ಲಿ. ಓಹ್, ಗುಂಡಿಯಿಂದ ಎದ್ದು ಬಂದು ನಿಮ್ಮ ತಾತನ ಕಾಯಿ ಸಿಕ್ಕವ್ರೆ.
ಹಾಕೋಗು,
ಕಾಯಿ ಅಷ್ಟೊತ್ತಿಗೆ ಇನ್ನೆಷ್ಟಾಗ್ತದದು?
ನೀರು ಕಾಯಿಸ್ಕೋಗು, ನೀರು ಕಾಯಿಸ್ಕೋಗು, ನೀರು ಕಾಯಿಸ್ಕೊ ಹೋಗು, ನೀರು ಕಾಯಿಸ್ಕೊ ಹೋಗು, ನೀರು ಕಾಯಿಸ್ಕೊ ಹೋಗು.
ನಂಗೆ ಕೈಯೋಗಿನ ಬೈಸ್ಕೊಂಬೇಡ ಮೂರ್ತಿ. ದೆವ್ವದ ಥರ ಆಡ್ಬಿಡ ನೀನು ಇಲ್ಲಿ. ಇನ್ನೂ ತಗೊಂಬ ತಗೊಂಬ, ಎತ್ಕೊಂಡು ಸೈಲೆಂಟಾಗಿ ಎತ್ಕೊಂಬ.
ಆ ಕೇಳಿಸ್ತಾ?
ಓಹ್, ನನ್ನ ಕೈಯಾಗಿನ ಬೈಸ್ಕೊಂತೀಯ? ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ.
ಆಲ್ರೆಡಿ ಹೊಡೆದ್ಬಿಟ್ಟಿದ್ದೀನಲ್ಲ, ಅದಕ್ಕೆ ಇನ್ನೊಂದು ಹೊಡೆದ್ಬಿಡೋಣ ಅಂತ.
ಬಾಯಿ ಮುಚ್ಕೊಂಡಿರು, ಕೌಸ್ವಾಸನೆ ಹೋಗಲ್ಲ. ಕೆಲ್ಸಕ್ಕೆ ಹೋಗ್ಬೇಕು ನಾನಲ್ಲಿ.
ಹೋಗು ಕೆಲ್ಸಕ್ಕೆ, ಯಾರು ಬೇಡ ಅಂತಾರೆ? ಮೂತಿ ಒಳಕೆಲ್ಲ ಹೋಯ್ತಾ? ಥೂ,
ನಿಂಗೆ ಹೇಳ್ಬೇಕು ಅನ್ನಿಸ್ತದೆ, ಹೇಳ್ತಾ ಇಲ್ಲ.
ಹೇಳು ಹೇಳು. ಮೊನ್ನೆ ಕೂದಲು ತೆಗ್ದ ನಂಗೆ ಎಷ್ಟು ಉರ್ದಿರಲ್ಲ, ಅವ್ನು ಕಟ್ಟಿಂಗ್ ಶಾಪನ್ನು ಏನೋ ಅನ್ಕೊಂಡಿರಲ್ಲ ನನ್ನ. ಹಾಂ, ಮನೆಗೆ ಒಂದು ಮರ್ಯಾದೆನೇ ಇಲ್ಲ, ಹೆಂಡ್ತಿದೆ ದರ್ಬಾರು ಅಂತೆಲ್ಲ ಅನ್ಕೊಂತಾರೆ.
ಅನ್ಕೊಳ್ಳಿ ಬಿಡು. ಹ್ಞೂ, ನಂದ ತಾನೇ ದರ್ಬಾರು ನನ್ನಿಂದ
ಇವಾಗ ಗೊತ್ತಾಯ್ತಾ ಕಾಮೆಂಟ್ಸ್ ಹೆಂಗೆ ಹೆಂಗೆ ಬಂದವ್ ನೋಡ್ದಾ?
ಬರ್ಲಿ ಬಿಡು.
ಅಕ್ಕಂಗೆ ಫುಲ್ಲು ದುರಂಕಾರ, ಅಕ್ಕಂಗೆ ಫುಲ್ಲು ಕೊಬ್ಬು, ಅದಕ್ಕೆ ಮಾಡಿದೆ ಅಂತ ಹೇಳಿದ್ರು. ಅದಕ್ಕೆ ನಾನೇನು ಮಾಡಿದೆ ಇವಾಗ ವ್ಲಾಗ್ಸ್ ಅಂತ ಸ್ಟಾರ್ಟ್ ಮಾಡಿ, ಹಿಂಗಿದ್ರೇನೆ ಇದಾಗೋದು ಹಿಂಗೆ. ಏಯ್ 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 ಗಲೀಚೊಳೆ ಥೂ,
ತಲೆಗೆ ಸೋರ್ತೈತೆ ಅಲ್ಲಿ ನಿಮ್ಮ ಅಜ್ಜಿ.
ಹಂಗೆ ಹಾಕೊಂಬಿಡು, ಒಂದೇ ಸಲ ಸ್ನಾನ ಮಾಡ್ಬಿಡು ಹೋಗು.
ಹೋಗಲ್ಲಿ ನೀರಿಗೆ ಹೋಗು,
ನೀರು ಇಕ್ತೀನಿ, ಹಂಗೆ ಹಾಕೊಂಬೇಡ, ಕೌಸ್ ವಾಸನೆ ಜಾಸ್ತಿ ಆಗುತ್ತೆ.
ಕೊಡು ನೀರಿಗೆ ಹೋಗು, ಸೋರ್ತೈತಲ್ಲಿ.
ಇಕ್ತೀನಿ ನೀನು
ಈ ಕೊವು ನಿಂಕೇನು ಬಂದಿರೋದು, ಹೋಗಿ ಕುಡಿ ಫಸ್ಟ್ ನೀರು.
ಬೆರಿಗ್ ತಲೆಗೆ ಮೊಟ್ಟೆ ಹೊಡೆದಿದ್ದಕ್ಕೆ ಇಷ್ಟೊಂದು ಉರ್ದೈತೆ.
ಬೆನ್ನತ್ರ ಎಲ್ಲ ಸೋರಿಲ್ಲ, ಬೆನ್ನತ್ರ ಎಲ್ಲ ಸೋರಿಲ್ಲ.
ನನ್ಕಿಲ್ಲಿ ಹಿಂಗೆ ಎತ್ತಾಗಿ ಇನ್ನೆಷ್ಟೊಂದು
ಓಡಿ ಬೆನ್, ಓಡಿ ಬೆನ್, ಓಡಿ ಓಡಿ.
ಇನ್ನೆಷ್ಟು ನೋಡಿ ಇವಾಗ ಗಿಲ್ಲಿದ್ದೆ ನೀನು.
ಮತ್ತೆ ಮುಚ್ಕೊಂಡು ಹೋಗಿಲ್ಲಿ ಮೊಟ್ಟೆ ನೋಡಿಲ್ಲ ಹೆಂಗೈತೆ.
ಆ ಬುಕ್ ಎತ್ತು ಸೈಡ್ಕ.
ಏಯ್ ನನ್ನ ಕೈಯಾಗಿನ ಬೈಸ್ಕೊಂತೀಯ ಮುರ್ಗಿ.
ಅಯ್ಯೋ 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 ಹೊಡಿಯ ಸುಮ್ಮನೆ ಹೊಡೆದಿಲ್ಲ ನಾನು. ಇವಾಗ ಹೊಡೆದಿದ್ರೆ ಮೆತ್ತಿಸ್ಬೇಡ ನನ್ನ ಬಟ್ಟೆಕ.
ಮುಚ್ಕೊಂಡಿದ್ರೆ ಸರಿ, ಮುಚ್ಕೊಂಡಿದ್ರೆ ಸರಿ, ನನ್ನ ಕೈಯಾಗಿನ ಬೈಸ್ಕೊಂಬೇಡ ನೀನು.
ಒಳ್ಳೇದು ತಲೆದಿದು ಇದು ಹಾಕೊಂಡ್ರೆ ಡ್ಯಾಂಡ್ರಫ್ ಎಲ್ಲ ಹೋಗ್ತೈತೆ.
ನೀನು ಹಾಕ, ನಿಂಗೆ ತಾನೇ ಡ್ಯಾಂಡ್ರಫ್ ಇರೋದು.
ನನ್ನ ತಲೆಗೆ ಏನೈತಂತ ಇವಾಗ ಹಾಕೊಂಡು ಹೊಡಿತೀಯ ಮೊಟ್ಟೆ?
ಹಾಕ, ಕೊಡು ಇಲ್ಲಿ, ಹೊಡಿತೀನಿ ಕೊಡು, ಹೊಡಿತೀನಿ ಕೊಡು.
ಇವಾಗ ಹೊಡಿತೀಯ ಮೊಟ್ಟೆ ನಂಕ? ನಂಗೆ ಹೊಡಿತೀಯ ಮೊಟ್ಟೆ?
ಮತ್ತು ಮುಚ್ಕೊಂಡು ಕುತ್ಕೊಂಬಿಡು.
ಅಲ್ಲೋಡಲ್ಲಿ ಸೈಡಾಗ.
ಸುಮ್ಮನೆ.
ಅಯ್ಯೋ ಹೊಡೆದ್ನೆ ಇವಾಗ. ಹೊಡೆದಿದ್ದೀರ ನಾನು ಯಾಕೆ ಹಿಂಗೆ ಕವರ್ ಮಾಡ್ಕೊಂಡು ಹಿಂಗೆ ಮಾಡಿದೆ?
ಹ್ಞೂ ಸಾಕು ಸಾಕು, ಕವರ್ ಮಾಡ್ಕೊತಿದ್ದಂತೆ ಕವರ್.
ನನ್ನನ್ನೇ ಹೊಡೆದಿಲ್ಲ, ಕವರ್ ಮಾಡ್ಕೊಂಡು ಹೊಡೆದಿಲ್ಲ ಇವಾಗ.
ಮುಚ್ಕೊಂಡಿರುವ, ಮುಚ್ಕೊಂಡಿರುವ, ಕೊಡು ಮತ್ತೆ ಕೊಡು,
ಸರಿ ಅವ್ರಿಗೆ ಹೇಳು, ಜನಕ್ಕೆ ಹೇಳು. ಸರಿ ತಲೆ ಕೂದಲೆತ್ತಿದ್ದೆಲ್ಲ ಹೇಳು.
ಕೊಡು.
ಇವಾಗ ಸರೋಯ್ತ ರಿವೆಂಜು? ಇದೆಂಗೈತೆ?
ನಾನು ಸಾರಿ ಗಿರಿ ಎಲ್ಲ ಕೇಳಲ್ಲ, ಕೊಡು.
ಸಾರಿ ಎಲ್ಲ ಕೇಳ್ಬೇಡ ಸರಿ. ಅವ್ರು ಸರ್ರೆ ಮಕ್ಕೋಗ್ದಾರಲ್ಲ, ಸಬ್ಸ್ಕ್ರೈಬರ್ ಸರ್ರೆ ಮಕ್ಕೋಗ್ದಾರಲ್ಲ, ಸಾಕದ್ ನಂಗೆ.
ಸಾರ್ ಹೋಗಿರ್ಲಿ ಬಿಡಪ್ಪ, ಹೋಗಿರ್ಲಿ ಬಿಡು. ನಿನ್ನ ಸಬ್ಸ್ಕ್ರೈಬರು ನೀನು,
ಹೇಳು ಸಬ್ಸ್ಕ್ರೈಬರ್ಗೆ ಹೇಳು, ಸಾರಿ ಏನು ಕೇಳ್ಬೇಡ. ಇದಂಗೈತೆ ರಿವೆಂಜ?
ನಾನೇನು ಹೇಳೋಲ್ಲ, ನೀನು ಹೇಳು, ನೀನು ಹೇಳ್ಕೊ ಹೋಗು.
ರಿವೆಂಜ್ ಇದಂಗೈತೆ ಹೇಳು. ನಂಗೆ ಕೂದಲು ತೆಗ್ದಿದ್ದು ಒಂದೇ ಹೊರ್ಟೋಯ್ತು. ನಿನಗೆ ವಾಸನೆ 3-4 ದಿನ ಹೋಗಲ್ಲ ಅದು ವಾಸನೆ.
ಹ್ಞೂ ನೋಡ್ತೀನಿ, 10-15 ಶಾಂಪು ಹಾಕೊಂಡ್ರೆ ಆದ್ರೂ ಪರವಾಗಿಲ್ಲ, ಹೋಗಿಸ್ತೀನಿ ಇವತ್ತು.
10 ಹಾಕ 15 ಹಾಕ, ಅದು ವಾಸನೆ ಹೋಗಲ್ಲ ನೋಡು.
ನಾಳ
ಹೊಡಿಯಲ್ಲ ಹೋಗು.
ನೀನು ಸರಿ ಇಲ್ಲ ಬೋಡ್ಗುಂಡ.
ನೋಡಿ ನೋಡಿ, ಬೋರ್ಡ್ ಗುಂಡ ಬೋರ್ಡ್ ಮಾಡ್ಕೊಳ್ಳಿ ನೀನು, ನಂಗೆ ಇದು ಮಾಡ್ಬೇಡ.
ಏ ಹೋಗ್ ಬೋಡ್ಗುಂಡ.
ನೋಡಲ್ಲ ಆಮ್ಲೆಟ್ ಎಲ್ಲ ಆಗೈತೆ ನಿಂಗೆ, ಆಮ್ಲೆಟ್ ಎಲ್ಲ ಆಗೈತೆ, ಆಮ್ಲೆಟ್ ಎಲ್ಲ
ಅಮ್ಮ
ಧನ ಧನ ತಾನನ ತಂದನ ಕುಣಿಸಿದ ಯೌವನ ತಾನನ ತಂದನ.
ಆಗೈತೆ. ಹೊಡಿತೀಯ ಮೊಟ್ಟೆ? ಹೊಡಿತೀಯಾ ಮೊಟ್ಟೆ? ಹೊಡಿತೀಯ ಅಂತೀನಿ. ಕೂದಲು ಕಟ್ ಮಾಡ್ತೀಯಾ? ಕೂದಲು ಕಟ್ ಮಾಡ್ತೀಯಾ? ಕೂದಲು ಕಟ್ ಮಾಡ್ತೀಯಾ? ರಿಯಾಕ್ಷನ್ ನೋಡ್ಸು, ರಿಯಾಕ್ಷನ್ ನೋಡ್ಸು, ರಿಯಾಕ್ಷನ್ ನೋಡ್ಸು.
ಕೂದಲು ಕಟ್ ಮಾಡ್ತೀಯ? ಕೂದಲು ಕಟ್ ಮಾಡ್ತೀಯಾ? ಹ್ಞೂ, ನಾನು ಕ್ಲೀನ್ ಮಾಡಲ್ಲ, ನೀನೇ ಮಾಡು.
ಮುಚ್ಕೊಂಡು ಇವಾಗ ನೀನೇ ಕ್ಲೀನ್ ಮಾಡು. ಇನ್ನೇ ನಿನ್ನ
ಮೊನ್ನೆ ಕೂದಲು ಕಟ್ ಮಾಡ್ದೆ, ನನಗೆ ಎಷ್ಟು ಉಳ್ದಿರಲ್ಲ
ಹ್ಞೂ ಫುಲ್ ನಾನೇ ಕರ್ಕೊಂಡು ಹೋಗ್ಬಿಟ್ಟು ಕಟ್ ಮಾಡಿಸಿಲ್ಲ.
ಹಿಂದೆ. ಇದು ಫ್ರೆಂಡ್ಸ್, ಇದು ಬುಲೆಟ್ ಕಟಿಂಗ್ ಮಾಡಿಸ್ಬೇಕಂತಿದ್ದೆ. ಹಿಂದೆ ಹಿಂಗೆ ಬಿಡೋಣ ಅನ್ಕೊಂಡು ಇಷ್ಟು ಬಿಟ್ಟಿದ್ದೆ ನಾನು. ಕರೆಕ್ಟಾಗಿ ಸೆಂಟ್ರಿಂಗ್ ಎತ್ಬಿಟ್ಟೋಳೆ. ಅದಿತ್ತರೆ ಚೆನ್ನಾಗಿರಲ್ಲ. ಹಂಗೂ ಹೇಳ್ದೆ ನಾನು ಕಟಿಂಗ್ ಶಾಪಾಗ, ಹಿಂದೆ ಬಿಟ್ಬಿಟ್ರೆ ಮುಂದೆ ಮಾತ್ರ ಎತ್ತಿ ಅಂತ ಹೇಳ್ಬಿಟ್ಟು. ಅವನೇನು ಹೇಳ್ದ, ಚೆನ್ನಾಗಿರಲ್ಲ ಇದು ಪೂಜಾರಿ ಥರ ಇರ್ತೈತೆ, ಅದಕ್ಕೆ ಫುಲ್ ಎತ್ಬಿಟ್ರಿ ನಾನು. ಅದಕ್ಕೆ ಫುಲ್ ಎತ್ತಿಸ್ಬಿಟ್ಟಿದ್ದೀನಿ. ಇದಂಗೈತೆ prank ಹೇಳ್ರಿ, ಕಾಮೆಂಟ್ ಮಾಡಿರಿ. ಇದಂಗೈತೆ?
ಹೆಂಗೈತೆ?
ರಿವೆಂಜು ಕರೆಕ್ಟಾಗಿ ಸರಿ ಐತು. ಫ್ರೆಂಡ್ಸ್, ಇದು ನನ್ನ ಕೂದಲು ತೆಗ್ದಿದ್ಕ ರಿವೆಂಜ್ ತಗೊಂಡಿದ್ದೀನಿ. ಇವಾಗ ಮತ್ತೆ ನಾನೇ ಕ್ಲೀನ್ ಮಾಡಬೇಕು.
ಇವಾಗ ಅದನ್ನೇ ಕ್ಲೀನ್ ಮಾಡಿಸ್ತೀನಿ, ಮಾಡೋವರೆಗೂ ಬಿಡಲ್ಲ, ನಾನಂತೂ ಮುಟ್ಟಲ್ಲ.
ಸರಿ, ನಾನು ಕ್ಲೀನ್ ಏನೋ ಮಾಡ್ತೀನಿ ತಗ, ರಿವೆಂಜ್ ತಗೊಂಡ ಮನ್ಸು ತೃಪ್ತಿ ಆಗೈತೆ ಇವಾಗ.
ಕ್ಲೀನ್ ಮಾಡಿ ಇಲ್ಲ,
ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಮರೀದಿದೆ.
ಸಬ್ಸ್ಕ್ರೈಬ್ ಮಾಡಿ.
ಇವಾಗ ಗೊತ್ತಾಯ್ತಾ prank?